ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ನಿನ್ನೆ ನಡೆದಂಥ Morarji Desai ಎಕ್ಸಾಮ್ಸ್ಗಳನ್ನು ಈಗಾಗಲೇ ಎಲ್ಲ ವಿದ್ಯಾರ್ಥಿಗಳು ಬರೆದಿರ್ತಿರ್ತಾರೆ. ಹಾಗಾದರೆ ನಿಮ್ಮ ಸ್ಕೋರ್ ಆನ್ಸರ್ಸ್ಗಳನ್ನು ಈಗಾಗಲೇ ಚೆಕ್ ಮಾಡ್ಕೊಂಡಿರ್ತಿರ್ತಾರೆ. ನಾವು ಎಲ್ಲ ವಿಡಿಯೋಗಳನ್ನು ಏನು ಮಾಡಿದ್ದೀನಪ್ಪ ಅಂದ್ರೆ ಕೀ ಆನ್ಸರ್ಸ್ಗಳನ್ನು ಹಾಕಿದ್ದೆ. ಎಲ್ಲ ವಿಡಿಯೋಗಳನ್ನು ನೀವು ಚೆಕ್ ಮಾಡ್ಕೊಂಡಿರ್ಬೋದು. ಅರೌಂಡ್ ಸಾಕಷ್ಟು ವಿದ್ಯಾರ್ಥಿಗಳು ಆನ್ಸರ್ಸ್ಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ತಾ ಇದ್ರಿ. ಅವಕ್ಕನ್ನ ನೋಡಿ ನಾನು ಒಂದು ಪ್ರೆಡಿಕ್ಷನ್ಸ್ನ ಮಾಡಿದ್ದೀನಿ. ಈ ವರ್ಷ ಎಷ್ಟು ಕಟಾಪ್ ನಿಂತ್ಕೋಬೋದು ಅಂತೇಳಿ ಎಲ್ಲರೂ ಸರ್ ಕಟಾಪ್ ಎಷ್ಟು, ಕಟಾಪ್ ಎಷ್ಟು ಅಂತ ಕೇಳ್ತಾ ಇದ್ರಿ. ಪ್ರತಿಯೊಬ್ಬರಿಗೆ ಕಮೆಂಟ್ನಲ್ಲಿ ಅವ್ರವ್ರ ಜಿಲ್ಲಾಕ ಏನಾಗಿರ್ತವಪ್ಪ ಅಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ತವ. ಅದಕ್ಕೋಸ್ಕರ ಸಂಪೂರ್ಣವಾಗಿ ಒಂದು ವಿಡಿಯೋದಲ್ಲೇ ಹೇಳಿದ್ರೇ ಚೆನ್ನಾಗಿ ಅನಿಸ್ತದೆ. ಅದ್ರ ಸಲುವಾಗಿ ಈ ವಿಡಿಯೋನ ಹೇಳ್ತಾ ನೋಡ್ರಿ, ಕಟಾಪ್ಗಳು ಯಾವ ಆಧಾರದ ಮೇಲೆ ನಿಂತ್ಕೋತಾವ ಅಂತೇಳಿ ಗೊತ್ತಾಗ್ತದೆ. Morarji Desai ಕಟಾಪ್ ಅಂಕಗಳು 2025-26ನೇ ಸಾಲಿಗೆ ನೀವೇನಾಗ್ತಿರಪ್ಪ ಅಂದ್ರೆ ಅಡ್ಮಿಷನ್ಸ್ಗಳು ಮಾಡ್ತಿರ್ತೀರಿ ಜೂನ್ ನಂತರ. ಇದನ್ನು ರಿಸಲ್ಟ್ನ ಏನು ಮಾಡ್ತಾನಪ್ಪ ಅಂದ್ರೆ ಮಾರ್ಚ್ ಅಥವಾ ಏಪ್ರಿಲ್ ತನಕ ಏನಾಗ್ತದಪ್ಪ ಅಂದ್ರೆ ಹೋಗ್ತವೆ. ಅವಾಗ ಕಟಾಪ್ ಲಿಸ್ಟ್ಲ ಬಿಡ್ತಾನೆ. ಫಸ್ಟಿಗೆ ಏನು ಮಾಡ್ತಾನಪ್ಪ ಅಂದ್ರೆ ಇಡೀ ಸ್ಟೇಟ್ ಲಿಸ್ಟ್ನ ಬರ್ತಾನೆ. ಫಸ್ಟಿಗೆ ಏನು ಮಾಡ್ತಾನಪ್ಪ ಅಂದ್ರೆ ಎಲ್ಲಾರ್ದು ಸ್ಟೇಟ್ ಲಿಸ್ಟ್ ಒಳಗಡೆ ನೀವು ಆಯ್ಕೆ ಆಗಿದ್ದೀರೋ ಇಲ್ಲೋ ಅಂತೇಳಿ ಸ್ಟೇಟ್ ಲಿಸ್ಟ್ ಒಳಗಡೆ ಅಷ್ಟರದ್ದು ಹೆಸರು ಬಿಟ್ಟಿರ್ತಾರೆ. ಅದನ್ನು ರ್ಯಾಂಕ್ ರ್ಯಾಂಕ್ ಅಂತ ತಗೊಂಡು ಅದ್ರ ಒಳಗಡೆ ವಿದ್ಯಾರ್ಥಿಗಳ ಹೆಸರು ಇದ್ದವಪ್ಪ ಅಂದ್ರೆ ನಮ್ಮ ಹುಡುಗ Morarji Desai ಪಾಸ್ ಆದಂತ ಸಾಕಷ್ಟು ಜನ ಹೊಸಲ ಸ್ಟೇಟಸ್ ಹಾಕೊಂಡಿದ್ದು ನಾನು ನೋಡಿದ್ದೀನಿ. ಅದು ಸೆಲೆಕ್ಷನ್ ಲಿಸ್ಟ್ ಅಲ್ಲ. ಫಸ್ಟ್ಗೆ ಎಷ್ಟು ಎಕ್ಸಾಮ್ಕ ನಿನ್ನೆ ಹುಡುಗರು ಎಕ್ಸಾಮ್ಸ್ ಅಟೆಂಡ್ ಆಗಿದ್ರೋ ಎಲ್ಲರದು ರ್ಯಾಂಕ್ನ ಬಿಡ್ತಾನೆ. ಅಂದರೆ ಕರ್ನಾಟಕ ತುಂಬ ಅವರು ಯಾವ್ಯಾವ ರ್ಯಾಂಕ್ಗಳಲ್ಲಿ ತೆಗೆದುಕೊಂಡಿದ್ದಾರೆ ಅಂತೇಳಿ ಫಸ್ಟ್ ಬಿಡ್ತಾನೆ. ಅದು ಸೆಲೆಕ್ಷನ್ ಲಿಸ್ಟ್ ಅಲ್ಲ. ನೆಕ್ಸ್ಟ್ ಒಂದು ಲಿಸ್ಟ್ ಬಿಡ್ತಾನೆ. ಇಲ್ಲಿ ಒಟ್ಟು 3 ರೌಂಡು, ಮಿನಿಮಮ್ 3 ರೌಂಡು, ಮ್ಯಾಕ್ಸಿಮಮ್ 4 round, 5 round ಕೂಡ ಆಗ್ಬೋದು. ಹಾಗಾದರೆ ಫಸ್ಟ್ ರೌಂಡ್ ಒಳಗಡೆ ನಾನು ಸೆಲೆಕ್ಷನ್ಸ್ ಆಗ್ಬೇಕಪ್ಪ ಅಂದರೆ ನಿಮ್ಗೆ Morarji Desai ಈ ಶಾಲೆ ಎದಕ್ಕೆ ಸಂಬಂಧಪಟ್ಟಿದ್ದಪ್ಪ ಅಂತಂದಾಗ ಇದನ್ನ ಮೇನ್ ಏನಿರ್ಬೇಕಪ್ಪ ಅಂದ್ರೆ ಹಿಂದುಳಿದ ವರ್ಗಗಳು ಅಂದರೆ SC ST ಅವ್ರಿಗೆ ಫಸ್ಟ್ ಏನು ಮಾಡ್ತಾನಪ್ಪ ಅಂದ್ರೆ ಇಲ್ಲಿ ಪ್ರಿಫರೆನ್ಸ್ನ ಕೊಡ್ತಾನೆ. ಈಗ ಜನರಲ್ ವಿದ್ಯಾರ್ಥಿಗಳು ಇರ್ತಿರ್ತಾರೆ, ಒಂದು 80 ಮಾರ್ಕ್ಸ್ ತೊಗೊಂಡ್ರು ಕೂಡ ಏನಾಗಲ್ಲಪ್ಪ ಅಂದ್ರೆ ಆಯ್ಕೆ ಆಗಿರಂಗಿಲ್ಲ. ಕಾರಣ ಇಷ್ಟೇ, ಅಲ್ಲಿ ಕೆಟಗರಿ ಆಧಾರದ ಮೇಲೆ ಇಷ್ಟು ರಿಸರ್ವೇಷನ್ ಅಂತ ಇರ್ತದೆ. ಅದು ಆದ ನಂತರ ನೀವೇನಾದರೂ ಹೆಚ್ಚಿಗೆ ಸ್ಕೋರ್ಗಳು ತೊಗೊಂಡಿದ್ರಪ್ಪ ಅಂದ್ರೆ ನೀವು ಸೆಲೆಕ್ಷನ್ಸ್ ಆಗ್ತೀರಿ. ಹಾಗಾದರೆ ಎಷ್ಟು ಮಾರ್ಕ್ಸ್ ತೊಗೋಬೇಕು? ಮತ್ತು ಇನ್ನೊಂದು ಇಲ್ಲೇ ಡೈರೆಕ್ಟ್ ಮೊದಲೇ ಹೇಳಿರ್ತೀನಿ, ನೆನಪಿಟ್ಕೊಳ್ರಿ. ಈಗ ಕರ್ನಾಟಕದಲ್ಲಿ ಅತಿ ದೊಡ್ಡ ಜಿಲ್ಲೆ ಅಂದರೆ ನಾವು ಬೆಳಗಾವಿ ಅಂತೇಳಿ ಕರಿತೀವಿ. ಈ ಬೆಳಗಾವಿ ಒಳಗಡೆ ಸಾಕಷ್ಟು ಜಿಲ್ಲೆಗಳು ಬರ್ತವೆ. ಆ ಸಾಕಷ್ಟು ವಿದ್ಯಾರ್ಥಿಗಳು ಏನಾಗ್ತಾರಪ್ಪ ಅಂದ್ರೆ ಎಕ್ಸಾಮ್ಸ್ನ ಬರೆದಿರ್ತಾರೆ. ಆ ಜಿಲ್ಲೆಗೆ ನಿಂತ್ಕೊಳ್ಳುವಂಥ ಕಟಾಪು ಸಣ್ಣ ಜಿಲ್ಲೆಗೆ ಏನಾಗಿರಂಗಪ್ಪ ಅಂದ್ರೆ ಕೊಡಗು ಜಿಲ್ಲೆಗೆ ಸಂಬಂಧಪಟ್ಟಿರಂಗಿಲ್ಲ, ಇನ್ನೊಂದು ತುಮಕೂರು ಜಿಲ್ಲೆಗೆ ಸಂಬಂಧಪಟ್ಟಿರಂಗಿಲ್ಲ, ನಮ್ಮ ವಿಜಯಪುರ ಜಿಲ್ಲೆಗೆ ಸಂಬಂಧಪಟ್ಟಿರಂಗಿಲ್ಲ. ಜಿಲ್ಲಾ ವಾರಗಳಲ್ಲಿ ಆಯಾ ವಿದ್ಯಾರ್ಥಿಗಳು ಎಷ್ಟು ಅಟೆಂಡ್ ಆಗಿದ್ದಾರೆ ಆ ಆಧಾರದ ಮೇಲೆ ಏನಾಗ್ತಾವಪ್ಪ ಅಂದ್ರೆ ಕಟಪ್ಗಳು ಒಂದೊಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ತವೆ. ಸರ ಈ ಸದ್ದ ಈಗ ಬಿಜಾಪುರದವ್ರು ಇರ್ತಾರೆ, ಅವರು ಏನಾಗಿರ್ತಾರಪ್ಪ ಅಂದರೆ ಮಾರ್ಕ್ಸ್ನ ಜಾಸ್ತಿ ತೊಗೊಂಡಿರ್ತಿರ್ತಾರೆ. ಇನ್ನೊಂದು ಜಿಲ್ಲೆ ಹುಡುಗ ಕಡಿಮೆ ಮಾರ್ಕ್ಸ್ ತೊಗೊಂಡಿರ್ತೈತೆ, ಅದು ಆಯ್ಕೆ ಆಗಿರ್ತೈತಿ. ಸರ್, ನಾ ಯಾಕೆ ಆಯ್ಕೆ ಆಗಿಲ್ಲಪ್ಪ ಅಂದ್ರೆ ಆ ಜಿಲ್ಲೆಗೆ ಕಾಂಪಿಟೇಷನ್ಸ್ ಏನಿದೆಪ್ಪ ಅಂದ್ರೆ ಕಡಿಮೆ ಇದೆ, ಹೀಗಾಗಿ ಆ ಮಗು ಆಯ್ಕೆ ಆಗಿದೆ. ನಮ್ಮ ಜಿಲ್ಲೆ ಒಳಗಡೆ ಕಾಂಪಿಟೇಷನ್ಸ್ ಜಾಸ್ತಿ ಇದೆ. ಇಲ್ಲಿ ಏನಾಗ್ತದಪ್ಪ ಅಂದ್ರೆ ಕಾಂಪಿಟೇಷನ್ಸ್ ಜಾಸ್ತಿ ಇದ್ದ ಕಾರಣ ಮಗುಗಳು ಏನಾಗ್ತವಪ್ಪ ಅಂದ್ರೆ ಆಯ್ಕೆ ಆಗೋದು ಸ್ವಲ್ಪ ವಿರಳ ಆಗ್ತವೆ. ಹಾಗಾದ್ರೆ ಟೋಟಲ್ 80 ಸೀಟ್ ಒಳಗಡೆ ಒಂದೊಂದು ಸ್ಕೂಲ್ ಒಳಗಡೆ ಇಲ್ಲಿ ಜನರಲ್ ಅದ್ರ ಒಳಗಡೆ ಮತ್ತು ಬಾಯ್ಸು ಮತ್ತು ಗರ್ಲ್ಸ್ ಅಂತ ಏನು ಮಾಡ್ತಾನಪ್ಪ ಅಂದ್ರೆ ಇಬ್ಬಾಗ ಮಾಡಿ ಲಿಸ್ಟ್ನ ಬರ್ತಾನೆ ಇದ್ರಾಗ. ಇದ್ರ ಒಳಗಡೆ 2A ಈ ಸದ್ ಯಾರಾದರೂ 2Aದವ್ರು ಇದ್ರಪ್ಪ ಅಂದ್ರೆ ಅರೌಂಡ್ ನಿಮ್ಮ ಕಟ್ ಆಫ್ ಎಷ್ಟಿರ್ಬೇಕಪ್ಪ ಅಂದರೆ ನಿಮ್ಮ ಅಂಕಗಳು ಈಗ ಪ್ರೆಸೆಂಟ್. ಸರ್, ನಿನ್ನೆ ಕ್ವಶನ್ ಪೇಪರ್ ಯಾವ ಥರ ಆಯ್ತಪ್ಪ ಅಂದರೆ ಒಂದು 14-15 ಕ್ವಶನ್ಸ್ಗಳೇನಿದ್ವಪ್ಪ ಅಂದ್ರೆ ವಿದ್ಯಾರ್ಥಿಗಳಿಗೆ ಆನ್ಸರ್ ಮಾಡೋಕ್ಕಾಗಿಲ್ಲ. ಹಾಗಾದರೆ ಈ ವರ್ಷ ಮಿನಿಮಮ್ ಹುಡುಗರು ಎಷ್ಟು ಮಾರ್ಕ್ಸ್ ತೊಗೋಬೋದಪ್ಪ ಅಂದ್ರೆ ಒಂದು 85ರ ತನಕ ಮಾರ್ಕ್ಸ್ಗಳನ್ನು ಏನು ಮಾಡ್ಬೋದಪ್ಪ ಅಂದ್ರೆ ತೆಗಿಬೋದು. ಆ ಥರ ಕ್ವಶನ್ ಪೇಪರ್ ಇತ್ತು. 85ರ ತನಕ ಮಾರ್ಕ್ಸ್ ಇತ್ತಪ್ಪ ಅಂದ್ರೆ ಈ 2Aದವ್ರು ನೀವು ಎಷ್ಟು ತೊಗೋಬೇಕಪ್ಪ ಅಂದ್ರೆ ಬಾಯ್ಸ್ ಒಳಗಡೆ 80 ಮಾರ್ಕ್ಸ್ ತೆಗಿಲೇಬೇಕು. ಯಾಕಂತಪ್ಪ ಅಂದ್ರೆ ಇವರು ಸ್ವಲ್ಪ ಕಾಸ್ಟ್ಗಳು ಜಾಸ್ತಿ ಬರ್ತವೆ. ಇಲ್ಲಿ 80, ಇವರು ಬಾಯ್ಸ್ ಗರ್ಲ್ಸ್ ಎಷ್ಟಪ್ಪ ಅಂದ್ರೆ 70 ಮಾರ್ಕ್ಸ್ನ ತೊಗೊಂಡಿದ್ರಪ್ಪ ಅಂದ್ರೆ ಸೇಫ್ ಝೋನ್ ಆಯ್ಕೆ ಆಗ್ತಿರತ್ತಲ್ಲ. ನಿಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಮತ್ತೆ ಏನಾಗ್ತಾವಪ್ಪ ಅಂದ್ರೆ ವೇರಿಯೇಷನ್ಸ್ಗಳಾಗ್ತವೆ. 1 ಮಾರ್ಕ್ಸು 2 ಮಾರ್ಕ್ಸು ಹೆಚ್ಚು ಕಡಿಮೆ ಆಗ್ತವೆ. ಇಲ್ಲಿ 2B 2Bದವರು ಕೂಡ ಇವರು ಕೂಡ ಎಷ್ಟಪ್ಪ ಅಂದ್ರೆ ಒಂದು 78 ಮಾರ್ಕ್ಸ್ಗಳನ್ನ ಒಂದು ಪ್ರೆಡಿಕ್ಷನ್ಸ್ನ ಇಟ್ಕೋರಿ. ನೆಕ್ಸ್ಟ್ ಇಲ್ಲಿ ಒಂದು 73. ಓಕೆ, ಬಾಯ್ಸು ಮತ್ತು ಗರ್ಲ್ಸ್ಗೆ ಸಂಬಂಧಪಟ್ಟಂಥದ್ದು. ಇನ್ನು ನೆಕ್ಸ್ಟ್ OBC ಅಂತ ಕರಿತೀವಿ. ಅದರೊಳಗಡೆ ಥರ್ಡ್ ಬಿ ಕೂಡ ಬರ್ತದೆ. ಆ ಥರ್ಡ್ ಬಿದವ್ರಿಗೆ ಮತ್ತೆ ಜಾಸ್ತಿ ನಿಂತ್ಕೋತದೆ, 80 81 ಮಾರ್ಕ್ಸ್ಗಳನ್ನು ನಾವು ಇಟ್ಕೋಬೇಕಾಗ್ತದೆ. ಇಲ್ಲಿ ಗರ್ಲ್ಸ್ ಒಳಗಡೆ ಒಂದು 78 ಮಾರ್ಕ್ಸ್ಗಳ ತನಕ ನಾವು ಇಲ್ಲಿ ಇಟ್ಕೋಬೋದು. ಸರ್, ಹಾಗಾದ್ರೆ SC ST, ಈ SC ST ಅಂತೇಳಿ ಒಂದೊಂದು ತಲೆ ಕೊಟ್ಬಿಟ್ಟಿರ್ತಾರೆ, ಒಂದು 50-60 ಅಂದ್ರೆ ಪಾಸ್ ಆಗ್ತೀವಿ ಹೋಗಂತೆ. ನಿಮ್ಮ ಜಿಲ್ಲೆ ಒಳಗಡೆ ಕಾಂಪಿಟೇಷನ್ಸ್ ಏನಾದರೂ ಕಡಿಮೆ ಇತ್ತಪ್ಪ ಅಂದ್ರೆ ಅವರು ಸೆಲೆಕ್ಷನ್ ಆಗ್ತಾರೆ. ಈಗ ಬೆಳಗಾವಿ ಆಗಲಿ, ಬಿಜಾಪುರ ಆಗಲಿ, ಬಾಗಲಕೋಟೆ, ಇಲ್ಲಿ ಕಾಂಪಿಟೇಷನ್ಸ್ ಜಾಸ್ತಿ ಐತಿ, ಕೋಚಿಂಗ್ ಸೆಂಟರ್ಗಳು ಜಾಸ್ತಿ ಆಗ್ಬಿಟ್ಟಿದ್ದಾವೆ, ಸಾಕಷ್ಟು ವಿದ್ಯಾರ್ಥಿಗಳನ್ನ ಪ್ರಿಪೇರ್ ಮಾಡಿರ್ತಿರ್ತಾರೆ ಅವರು. SC ST ಇಲ್ಲಿ ಕಾಂಪಿಟೇಷನ್ಸ್ ಜಾಸ್ತಿ ಆದ ಸಲುವಾಗಿ ಈ ಸಲ ಒಂದು 75 ಸ್ಥಾನನೂ ಆ ಕಾಂಪಿಟೇಷನ್ಸ್ ಬೀಳ್ತದೆ. ನೆಕ್ಸ್ಟ್ ಇಲ್ಲೊಂದು 70 ತನ ಗರ್ಲ್ಸ್ಗೆ ನೀವು ಮಾರ್ಕ್ಸ್ಗಳನ್ನು ಇಷ್ಟು ಬಂದಿದ್ರಪ್ಪ ಅಂದ್ರೆ ಸೇಫ್ ಝೋನಲ್ಲಿ ಇರ್ತೀರಿ. ST ಇವ್ರಿಗೆ ಒಂದು 73 72 ಅಂತ ಇಟ್ಕೊಳ್ರಿ. ನೆಕ್ಸ್ಟ್ ಇಲ್ಲಿ ಒಂದು 70, ಇವ್ರಿಗೂ ಕೂಡ 70ನ ಹಾಕೋರಿ. ಇಷ್ಟು ಏನಾದರೂ ನಿಮ್ಮ ಅಂಕಗಳಿದ್ವಪ್ಪ ಅಂದ್ರೆ ನೀವು ಸೆಲೆಕ್ಷನ್ಸ್ನಲ್ಲಿ ಲಿಸ್ಟ್ನಲ್ಲಿ ಬರ್ತೀರಿ. ಸರ್, ಒಂದನೇ ಲಿಸ್ಟ್ನಲ್ಲಿ ಇಷ್ಟು ಅಂಕಗಳು ತೊಗೊಂಡಿರ್ತೀವಿ. ಒಂದನೇ ಲಿಸ್ಟ್ ಒಳಗಡೆ ಒಂದಿಷ್ಟು ವಿದ್ಯಾರ್ಥಿಗಳು ಏನು ಮಾಡ್ತಾರಪ್ಪ ಅಂದ್ರೆ ಆಯ್ಕೆ ಆಗಿರ್ತಾರೆ. ಅವ್ರು ಏನು ಮಾಡಂಗಿಲ್ಲಪ್ಪ ಅಂದರೆ ಅಡ್ಮಿಷನ್ಸ್ ಮಾಡಂಗಿಲ್ಲ. ಯಾಕೆ? ಈಗ ಆಲ್ರೆಡಿ ಅವ್ರಿಗೆ ಆದರ್ಶ ವಿದ್ಯಾಲಯ ಇಂಟ್ರೆಸ್ಟ್ ಇರ್ತದೆ, ಆದರ್ಶ ವಿದ್ಯಾಲಯ ಕಾಲ್ಫಾರ್ಮ್ ಆಗಿರ್ತದೆ. ಅದು ಮಾರ್ಚ್ 23ಕ್ಕೆ ಎಕ್ಸಾಮ್ ಇದೆ. ಆ ಎಕ್ಸಾಮ್ ಮುಗಿದ ನಂತರ ರಿಸಲ್ಟ್ಗಳನ್ನು ಇಲ್ಲಿ ಅವ್ರೇನು ಮಾಡಂಗಿಲ್ಲಪ್ಪ ಅಂದ್ರೆ ಅಡ್ಮಿಷನ್ಸ್ ಮಾಡಲಿಲ್ಲಪ್ಪ ಅಂದ್ರೆ ಆದರ್ಶ ವಿದ್ಯಾಲಯ ಸ್ಕೂಲ್ಗೆ ಹೋದ್ರಪ್ಪ ಅಂದ್ರೆ ಅವ್ರು ಹುಡುಗರ್ದು ಏನಾಗ್ತದೆ, ಇಲ್ಲಿ ಸೀಟ್ ಉಳಿತದೆ. ಅವಾಗ ನೆಕ್ಸ್ಟ್ ಸೆಕೆಂಡ್ ರೌಂಡ್ ಅಂತೇಳಿ ಬಿಡ್ತಾನೆ. ಆ ಸೆಕೆಂಡ್ ರೌಂಡ್ ಒಳಗಡೆ ನಿನಗೆ ಇಲ್ಲಿ 2 ಮಾರ್ಕ್ಸ 1 ಮಾರ್ಕ್ಸ್ನ ಏನು ಮಾಡ್ಬೋದಪ್ಪ ಅಂದ್ರೆ ಕಡಿಮೆ ಮಾಡ್ಕೋತ ಬರ್ರಿ. ಅಷ್ಟು ಅವ್ರು ಹಿಂದಿದ್ದವ್ರು ಏನಾಗ್ತಾರಪ್ಪ ಅಂದ್ರೆ ಸೆಲೆಕ್ಷನ್ಸಲ್ಲೇ ಆಗ್ತಾರೆ. ಈ ಥರ ವರ್ಷ ಈ ಕಾಲ್ಪ ಸೀಟ್ಸ್ಗಳು ಏನಾಗ್ತಾವಪ್ಪ ಅಂದ್ರೆ ಈ ಮಾರ್ಕ್ಸ್ಗಳ ಆಧಾರದ ಮೇಲೇ ಆಗ್ತವೆ. ಎಲ್ಲರೂ ನಿಮಗೊಂದು ಕ್ಲಾರಿಫಿಕೇಷನ್ಸ್ ಗೊತ್ತಾಯ್ತು ಅಂತ ಅಂದ್ಕೊಂಡಿದ್ದೀನಿ. ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ಡಿಫ್ರೆಂಟ್ ಆಗಿರ್ತದೆ. ಏನಾದರೂ ಗೊತ್ತಾಗಲಿಲ್ಲಪ್ಪ ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ವರ್ಷ ರ್ಯಾಂಕ್ ಲಿಸ್ಟ್ನ ಬಿಡ್ತಾನಲ್ಲ, ಅಲ್ಲಿ ಲಿಸ್ಟ್ ಬಿಟ್ಟಾಗ ಆ ವಿಡಿಯೋ ಮಾಡಿ ಹಾಕ್ತೀನಿ. ಅದ್ರಾಗ ನಿಮ್ಮ ಹೆಸರು ಇದೆಯಲ್ಲೋ ಅಂತೇಳಿ ಚೆಕ್ ಮಾಡ್ಕೋಬೇಕು. ಧನ್ಯವಾದಗಳು. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾವು ಹೇಳುವಂಥ ಮಾಹಿತಿಗಳು ನಿಮ್ಗೆ ನೇರವಾಗಿ ಸಿಗ್ತಾವೆ.